ಹಾಯ್ ಫ್ರೆಂಡ್ಸ್, ಬೆಲ್ಲದ ಟೀ ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತೇನೆ ಇವತ್ತು, ನೋಡ್ಕೊಳ್ಳಿ. ಒಂದು ಪಾತ್ರೆಯಲ್ಲಿ ಒಂದು ಕಪ್ಪಿನಷ್ಟು ನೀರು ಹಾಕಿ, ದೊಡ್ಡ 2 ಲೋಟ ಟೀ ಲೋಟದಷ್ಟು ನೀರು ಹಾಕಿ, ಅದಕ್ಕೆ 1.25 ಟೀ ಚಮಚದಷ್ಟು ಟೀ ಪುಡಿಯನ್ನು ಹಾಕಿ, ಆಮೇಲೆ ಅದು ಚೆನ್ನಾಗಿ ಕುದಿ ಬರುವವರೆಗೂ ಕುದಿಸಿ, ಅದು ಕುದಿಯುವಾಗ ಚೆನ್ನಾಗಿ ಕುದಿಯಬೇಕು. ಕುದಿಯಾದಮೇಲೆ ಅದಕ್ಕೆ ಒಂದು ಪಾವಿನ ಲೋಟದಷ್ಟು ಎಷ್ಟು ನಾವು ನೀರನ್ನು ತೆಗೆದುಕೊಂಡಿರ್ತೀವೋ ಅಷ್ಟೇ ಹಾಲನ್ನು ಹಾಕಿ, ಆವಾಗ ಟೀ ತುಂಬ ಚೆನ್ನಾಗಿ ಬರುತ್ತೆ. ಹಾಲು ನೀರು ಸಮ ಪ್ರಮಾಣದಲ್ಲಿ ಇದ್ದರೆ ಟೀ ತುಂಬ ಟೇಸ್ಟಿಯಾಗಿ ಬರುತ್ತದೆ. ಚೆನ್ನಾಗಿ ಕುದಿಸಿ, ಕುದಿಸಿದ ಮೇಲೆ ಅದನ್ನು ಒಂದು ಇದಕ್ಕೆ ಕಪ್ಪಿಗೆ ಸೋಸಿಕೊಳ್ಳಿ. ಆಮೇಲೆ ಅದನ್ನು ಮತ್ತೆ ಅದೇ ಪಾತ್ರೆಯನ್ನು ಒಲೆ ಮೇಲೆ ಇಟ್ಟು ಅರ್ಧ ಕಪ್ಪು ನೀರನ್ನು ಹಾಕಿ, ಅದಕ್ಕೆ 3 ಟೇಬಲ್ ಸ್ಪೂನಷ್ಟು ಬೆಲ್ಲವನ್ನು ಹಾಕಿ, ಅದನ್ನು ಚೆನ್ನಾಗಿ ಕುದಿಸಿ, ಅದು ಸಿರಪ್ ಆದ ಮೇಲೆ ಅದನ್ನು ಆ ಬೆಲ್ಲದ ಟೀಯೊಂದಿಗೆ ಅದನ್ನು ಸೇರಿಸಬೇಕು. ಈ ರೀತಿ ಮಾಡುವುದರಿಂದ ನಿಮಗೆ ಟೀ ಯಾವುದೇ ರೀತಿ ಒಡೆಯುವುದಿಲ್ಲ. ಅದು ಹಾಲಿನ ಜೊತೆ ಒಲೆ ಮೇಲೇ ನೀವು ಹಾಕಿದರೆ ಅದು ಟೀ ಒಡೆದು ಹೋಗುತ್ತದೆ. ಆದ್ದರಿಂದ ಈ ರೀತಿ ಮಾಡೋದರಿಂದ ನೀವು ಬೆಲ್ಲದ ಟೀಯನ್ನು ಈಸಿಯಾಗಿ ಮಾಡಬಹುದು. ಯಾವುದೇ ರೀತಿ ಒಡೆಯದೆ ಚೆನ್ನಾಗಿ ಟೀ ಬರುತ್ತದೆ. ಈ ರೀತಿ ಟ್ರೈ ಮಾಡಿ ನೋಡಿ. ನೀವು ಯಾವ ರೀತಿ ಮಾಡುತ್ತೀರಾ ಎನ್ನೋದನ್ನು ನನಗೂ ತಿಳಿಸಿಕೊಡಿ. ನಾನು ಈ ರೀತಿ ಮಾಡ್ತೇನೆ, ಟೀ ತುಂಬ ಚೆನ್ನಾಗಿ ಬರುತ್ತದೆ. ಇದನ್ನು ಒಮ್ಮೆ ಟ್ರೈ ಮಾಡಿ. Thank you so much. ನೀವು ಒಮ್ಮೆ.